ಪ್ರತೀಕ್ ಜೋಶಿ ನಮ್ಮ ಹಳಿ ಸ್ಟೂಡೆಂಟು. ಟೂ ಥೌಸಂಡ್ನಲ್ಲಿ M B B S course join join ಆಗಿದ್ದರು. ಆಮೇಲೆ ಟೂ ತೌಸಂಡ್ ಫೈವ್ನಲ್ಲಿ ಮುಗಿಸಿದ್ರು. ಅದಾದಮೇಲೆ ಅವರು ಕೋಲಾರ ಮೆಡಿಕಲ್ ಕಾಲೇಜ್ನಲ್ಲಿ radiology super sorry P G course ಮಾಡಿದರು. ಕೆಲವು ವರ್ಷ ರಾಜಸ್ಥಾನ್ ತಮ್ಮೂರಿನಲ್ಲಿ ಸೇವೆ ಮಾಡಿಕೊಂಡು ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ಲಂಡನ್ಗೆ ಹೋದರು. ಅಲ್ಲಿ ಕನ್ಸಲ್ಟೆಂಟ್ ರೇಡಿಯಾಲಜಿಸ್ಟ್ ಅಂತ ಹೇಳಿ ಡರ್ಬಿನಲ್ಲಿದ್ದರು. ಅಲ್ಲಿ ಸೆಟ್ಲ್ ಆಗಬೇಕಂತ ಹೇಳಿ ಈಗ ಟ್ವೆಂಟಿ ಫೈವ್ನಲ್ಲಿ ಅಹಮದಾಬಾದ್ಗೆ ಬಂದು ತಮ್ಮ ಕುಟುಂಬ, ಹೆಂಡತಿ ಮಕ್ಕಳನ್ನು ಕರ್ಕೊಂಡು ಹೋಗ್ಬೇಕಂತ ಹೇಳಿ ಬಂದಿದ್ದರು. ಅವರು ಆ ದುರ್ಘಟನೆಯಲ್ಲಿ, ಏರ್ ಇಂಡಿಯಾ ಏರ್ ಕ್ರ್ಯಾಶ್ನಲ್ಲಿ ಕುಟುಂಬ ಜೊತೆ ಹೋಗ್ತಾ ಇದ್ದಾಗ ಆ ಏರ್ ಕ್ರ್ಯಾಶ್ನಲ್ಲಿ ಪೂರಾ ಕುಟುಂಬವೇ ನಾಶ ಆಯಿತು. ಇದು ಭಾಳ ದುಃಖ ಆಯಿತು ನಮ್ಗೆ ನಿನ್ನೆ ಕೇಳಿ. ಈ ಹುಡುಗ ಭಾಳ ಒಳ್ಳೆಯ ಹುಡುಗ ಪ್ರತೀಕ್ ಜೋಶಿ, ಸಿನ್ಸಿಯರು, ಹಾರ್ಡ್ ವರ್ಕಿಂಗು, ಆಮೇಲೆ ಎಲ್ಲರಿಗೂ ಹೆಲ್ಪ್ ಮಾಡಬೇಕಂತ, ಸಹಾಯ ಮಾಡಬೇಕು, ಸಬ್ಜೆಕ್ಟ್ ಆಗಲಿ ಬೇರೆ ರೀತಿ ಆಗಲಿ ಎಲ್ಲರಿಗೂ ಸಹಾಯ ಮಾಡಿ ಮಾಡ್ಬೇಕಂತ ಹೇಳಿ ಅವನು ಮನಸ್ಸು. ಅಷ್ಟೇ ಇಲ್ಲ, ಅವನು ಭಾಳ ಎಂತೂಸಿಯಾಸ್ಟಿಕ್ ಹುಡುಗ. ಎಲ್ಲ ಅಂದ್ರೆ ಒಂಥರ ಎಲ್ಲರ ಜೊತೆಗೆ ಚೆನ್ನಾಗಿರೋದ್ರಿಂದ ಅವನ ಕೂಡ ಎಲ್ಲರೂ ಫ್ರೆಂಡ್ಲಿಯಾಗಿರ್ತಿದ್ರು. ಇಂಥ ಹುಡುಗ ಅವನ ಜೀವನ ಈಗ ಶುರು ಮಾಡ್ಬೇಕಂತ ಹೇಳಿ ನಮ್ಮ ಕುಟುಂಬ ಎಲ್ಲ ಕರ್ಕೊಂಡು ಹೋಗುವ ಹಿಂಗಾಗ್ಬೇಕಂದ್ರೆ ಭಾಳ ಅನ್ಯಾಯ ಆಯ್ತು ಆ ಕುಟುಂಬ ಜೊತೆಗೆ ಅಂತ ನಾವೆಲ್ಲರೂ ಅವ್ರ ಪೇರೆಂಟ್ಸ್ ಆಯಿತು, ಅವ್ರ ಮಿಸ್ಸಸ್ ಪೇರೆಂಟ್ಸ್ ಆಯಿತು, ಅವ್ರಿಗೆ ಬರೀ ಒಂದು ಪ್ರಾರ್ಥನೆ ಮಾಡ್ಬೋದು ನಾವು ಈಗ. ದೇವ್ರು ಅವ್ರಿಗೆ ಶಕ್ತಿ ಕೊಡಬೇಕು, ಈ ದುಃಖವನ್ನು ಹೆಂಗೆ ಎದುರಿಸ್ಬೇಕಂತ ಹೇಳಿ ದೇವ್ರ ಶಕ್ತಿ ಕೊಟ್ರೇ ಅವ್ರ ಸಾಧ್ಯ ಇದೆ ಅಂತ ಅಷ್ಟೇ ಬೇಡ್ಕೊತ ಇದ್ದೆ.
ಇಲ್ಲಿ ಸ್ಟೂಡೆಂಟ್ ಐದು ವರ್ಷ ಇದ್ದಾಗ ಯಾವ ರೀತಿಯಾಗಿ
ಅವ್ರು ಬರೀ ನಮ್ಮ ಸ್ಟೂಡೆಂಟ್ ಇದ್ದರು ರೀ, under graduate, one fifty students ಇರ್ತಾರೆ.
ನಾಲೆಜ್ ಒಳ್ಳೆ ಆಕ್ಟಿವ್ ಆಗಿದ್ದು?
ಹಾಂ, he was very sincere, hard working and has done well in the course. So ಏನೂ ತೊಂದರೆ ಇರಲಿಲ್ಲ. ಇನ್ಫ್ಯಾಕ್ಟ್ ಭಾಳ ಎಂತೂಸಿಯಾಸ್ಟಿಕ್ ಹುಡುಗ.
ಹಾಂ.
ಬಟ್ ಏನು ಸ್ಟೂಡೆಂಟ್ಗೆ ನಾವು ಎಕ್ಸ್ಪೆಕ್ಟ್ ಮಾಡ್ತೇವೆ, ಅವೆಲ್ಲ ಕ್ವಾಲಿಟೀಸ್ ಇದ್ವು ಅವ್ರದ್ದು.
ಸೊ ನಿನ್ನೆ ಅವರು ಹೆಂಡತಿ ಮಕ್ಕಳು ಜೊತೆಗೆ ಹೋಗುವಾಗ ಈ ರೀತಿ ಇನ್ಸಿಡೆಂಟ್ ಆಗಿಬಿಟ್ಟಿದೆ. ಸೊ ಅನ್ಎಕ್ಸೆಪ್ಟೆಡ್ ಒಂದು ಇನ್ಸಿಡೆಂಟ್.
ಎಲ್ಲರೂ ಶಾಕ್ನಲ್ಲೇ ಇದ್ದೇವೆ. ಸಾಯಂಕಾಲ ಗೊತ್ತಾದ ತಕ್ಷಣ ನಮ್ಮ ಸ್ಟೂಡೆಂಟ್ ಹಿಂಗಾಗಿದೆ ಅಂದ್ಕೂಡಲೇ ಅವ್ರ ಬ್ಯಾಚ್ ಹುಡುಗರು ಬಂದು ಹೇಳಿದರು ನಮಗೆ, ನಮ್ಮ ಸ್ಟೂಡೆಂಟ್. ಅದಕ್ಕೆ ಇವತ್ತು ಕಂಡೋಲೆನ್ಸ್ ಮೀಟಿಂಗ್ ಸಹ ಇಟ್ಕೊಂಡಿದ್ದೇವೆ ಈಗ.
ಓ.
ಅವ್ರಿಗೆಲ್ಲ ಅವ್ರ ಪೇರೆಂಟ್ಸಿಗೆ ಒಂದು.